మనము దీనికి వెళ్ళిపోదాం రాట. ಇವ ಸರ್, ನೀವೆಲ್ಲ ಸರ್ ಇದೆ ಪಿ ಡಿ ಒ ಮೇಡಮ್, ಈ ವಾರ್ಡೆಲ್ಲ ಖಾತೆಗಳದೇ ಸಮಸ್ಯೆ ಇದೆಯಲ್ಲ ಮೇಡಮ್. ಯಾರು ಯಾರು
ಏನಿದ್ದಾನೆ ಬಿಡು ಇಲ್ಲೇ.
ಹ್ಯಾಪಿ ಬರ್ಡೇ ಸರ್. ಅವರು ಫೋಟೋ ಸುಮ್ಮನೆ ಹೊಡಿತಾರೆ, ಫೋಟೋ ತಗೋರಿ ಅವ್ರ.
ಅದಕ್ಕೆ ಇಟ್ಕೊಂಡಿದ್ದೀನಿ ಸರ್, ಹಾರ ಹಾರ ಇಟ್ಕೊಂಡಿದ್ದೀನಿ ಸರ್. ಎಷ್ಟು ಎಷ್ಟು ಸರ್? ಸರ್, ಸ್ವೀಟ್ ತಿನ್ನಿಸಿ ಸರ್.
P D O madam ಗೊತ್ತಿಲ್ಲ, ನಮ್ಮ ಸಚಿವರೇ ಸುಪ್ರೀಮು. ಸಚಿವರು ಏನು ತೀರ್ಮಾನ ತಗೊಂಡ್ರೆ ನಾನು ಶಾಸಕನಾಗಿ ಬದ್ಧವಾಗಿರ್ತೀನಿ.
ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಸರ್ ವಿಶ್ವೇಶ್ವರಯ್ಯನವರ ಹೆಸರು ಮತ್ತು ನೆಕ್ಸ್ಟ್ ಕೃಷ್ಣದೇವರಾಯರ ಹೆಸರು ಮುನ್ನೆಲೆಗೆ ಬರುವಂತಹ ಸಾಧ್ಯತೆಗಳು, ಅದನ್ನ ಅಲ್ಲಗಳೆದಿದ್ದಾರೆ ಹೇಗೆ?
ನಾನು ನಮ್ಮ ಸಚಿವರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀನಿ. ನಮ್ಮ ಸಚಿವರು ಏನು ತೀರ್ಮಾನ ತಗೊಂಡ್ರು ಅದು ರೈಟ್, ಅಷ್ಟೇ ನಾನು ಹೇಳಕ್ ಬಯಸ್ತೀನಿ.
ಸರ್, ರಾಜ್ಯ ರಾಜಕಾರಣದಲ್ಲಿ ಡಿ ಸಿ ಎಂ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಬೇಕು ಅಂತ ಅಂದ್ಬಿಟ್ಟು ಬೇರೆ ಬೇರೆ ಪ್ರಯತ್ನಗಳು ನಡೀತಾ ಇದೆ.
Okay sir, thank you, thank you.
ದುಬೈಯಲ್ಲಿ meet ಮಾಡಿ
ನಾನು ಕೆ ಪಿ ಸಿ ಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಕೆ ಪಿ ಸಿ ಸಿ ಪಕ್ಷದಲ್ಲಿ ಕಸ ಗುಡಿಸು ಅಂದ್ರು ನಾನು ಕಸ ಗುಡಿಸ್ತೀನಿ. ನನ್ನ ಅರ್ಹತೆ ಇಷ್ಟೇ. ನೀವು ದೇವಸ್ಥಾನದಲ್ಲಿ ಕಸ ಗುಡಿಸೋನ್ ಕರ್ಕೊಂಡೋಗಿ ಗರ್ಭಗುಡಿಯಲ್ಲಿ ಯಾವ ದೇವ್ರನ್ನ ಪ್ರತಿಷ್ಠಾಪಿಸ್ತೀಯ ಅಂದ್ರೆ ಹೆಂಗೆ ಹೇಳಕ್ಕಾಗತ್ತೆ? ಅದು ಮೇಲ್ದೇವ್ರು ಸುಪ್ರೀಂ ಹೈಕಮಾಂಡ್ ಅನ್ನೋ ದೇವರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಬಿ ಜೆ ಪಿ ಅವ್ರನ್ನೇನಾದ್ರೂ ಬೈಯೋದಿದ್ರೆ ಹೇಳಿ ಬೈತೀನಿ. ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಭಾಳ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಈಗ ನೋಡಿ, ನಾನು ಹಳ್ಳಿಗಳಿಗೆ ಹೋಗಿ ಬಂದ, ಹಳ್ಳಿಗಳಿಗೆ ಹೋಗಿ ಬಂದು ಮೂವತ್ತೇಳು ಕೋಟಿ ಅನುದಾನ ಹಾಕದ್ನ. ಈಗ ನಿನ್ನೆ ಇಲ್ಲ ಮೊನ್ನೆ ಇನ್ನೊಂದು ಹತ್ತು ಕೋಟಿ ಒಪ್ಸಿದ್ದೀನಿ ಸರ್ಕಾರದಲ್ಲಿ. ಈಗ ಹತ್ತು ಕೋಟಿ ರೂಪಾಯಿ ರಸ್ತೆ ಸಿಸಿ ರಸ್ತೆಗೆ ಚರಂಡಿಗೆ ಮತ್ತೆ ಕೊಟ್ಟಿದ್ದಾರೆ. ಆ ಲೆಟರ್ ಸಿಕ್ಕಿದ ತಕ್ಷಣ ನಾನು ಅನುದಾನ ಎತ್ಕೊಂಡು ಹಳ್ಳಿಗೆ ಹೋಗ್ತೀನಿ. ಈಗ ಮತ್ತೆ ಇನ್ನೊಂದು ನಲ್ವತ್ತು ಹಳ್ಳಿಗೆ ಹೋಗಿ ಅನುದಾನ ಹಾಕ್ಕೊಂಡ್ ಬರ್ತೀನಿ. ಮೊನ್ನೆ ನಮ್ಮ ನಂಜುಂಡಪ್ಪ ಸರ್ ದ್ವಾರಗಾನಹಳ್ಳಿಗೆ ಬೋರ್ ಹಾಕ್ಸಿ ಅಂದರು, ಇನ್ನೂರು ಅಡಿಗೆ ನೀರು ಬಿತ್ತು, ಇನ್ನೂರು ಅಡಿಗೆ ಬಿತ್ತು. ನನ್ಗನ್ನಿಸ್ತು ಒಳ್ಳೆ ಮನಸ್ಸಿಂದ ಹಾಕ್ಸಿದ್ರೆ ಇನ್ನೂರು ಅಡಿಗೆ ನೀರು ಸಿಗುತ್ತೆ ಅಂತ. ಅದು ಆಯಿತು. ಬಟ್ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಅವ್ರ ಋಣ ತೀರ್ಸೋ ಪ್ರಯತ್ನ ಪಡ್ತೀವಿ ಸರ್.
ಸರ್, ಕರ್ನಾಟಕದಲ್ಲಿ
Sir, BJP ಮುಖಂಡರ ಹೇಳಿಕೆಗಳು ಕೊಡ್ತೀನಿ ತಿಳಿಸಿದ್ದಾರೆ.
ಮತ್ತೊಮ್ಮೆ ಹೇಳ್ತೀನಿ, ನನಗೆ ಯಾವುದೇ ಸಚಿವನಾಗೋ ಆಸೆ ಇಲ್ಲ. ನಮ್ಮ ಎಂ ಸಿ ಸಾಹೇಬ್ರೆ ಸಚಿವರಾಗಿ ಮುಂದುವರಿಲಿ ಅಂತ ನನ್ನ ಆಸೆ ಇದೆ. ನಾನಿನ್ನೂ ಚಿಕ್ಕವನು ಸರ್, ಎಮ್ ಎಲ್ ಎ ಆಗೇ ಇರ್ತೀನಿ. ಆ ದೈವ ಬಲ, ಅವನೊಬ್ಬ ಡಿಸೈಡ್ ಮಾಡಿದ್ರೆ ಯಾವ್ದು ಯಾವ ಲೆಕ್ಕ, ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ತಾನೆ. ದೈವ ಬಲ ಅಷ್ಟೇ.
ಸರ್, ತಮ್ಮ ಕಾರ್ಯವೈಖರಿಗಳೆಲ್ಲ.
ಮಾತಾಡಲ್ಲ ಅದು ಅವರು ನನಗಿಂತ ದೊಡ್ಡವ್ರ ಬಗ್ಗೆ ಮಾತಾಡ್ಬೋದು, ನನ್ನ ಲೆವೆಲ್ ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?